ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಪಾಪ ಪುಣ್ಯಗಳನ್ನು ಪಡೀಲಿಕ್ಕೆ ಮನುಷ್ಯ ಹರಸಾಹಸವನ್ನು ಪಟ್ಟಿರ್ತಾನೆ. ಈ ಜನ್ಮದಲ್ಲಾಗಿರ್ಬೋದು, ಪೂರ್ವ ಜನ್ಮದಲ್ಲಾಗಿರ್ಬೋದು, ಹಾಗೆಯೇ ಆ ದೈವದಿಂದ ಅನುಗ್ರಹಕ್ಕೆ ಪ್ರಾಪ್ತಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆತ್ಮ ಜೀವಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು. ಒಂದು ಪ್ರಾಬಲ್ಯತೆಯನ್ನು ಪಡೆದಿರುತ್ತೆ ಜೀವ ಅಂದರೆ ಅದಕ್ಕೆ ಸಾಕಷ್ಟು ಶ್ರಮವನ್ನು ಪಟ್ಟಿರುತ್ತೆ ಅಂತ ಅರ್ಥ. ಈ ರೀತಿಯಾದಂತಹ ಒಂದು ಪಾಪ ಪುಣ್ಯದ ಸಂಯೋಜನೆಯಲ್ಲಿ ಇರ್ತಕ್ಕಂಥ ಜೀವ ಯಾವುದೋ ಒಂದು ಟ್ವಿಟರಲ್ಲಾಗಿರಬಹುದು, ಫೇಸ್ಬುಕ್ಕಲ್ಲಾಗಿರಬಹುದು, ಯೂಟ್ಯೂಬಲ್ಲಾಗಿರಬಹುದು, ಟಿ ವಿನಲ್ಲಾಗಿರಬಹುದು, ಯಾವುದೋ ಒಂದು ವಿಧಾನಗಳಲ್ಲಿ ಆಗಿರಬಹುದು. ಯಾರನ್ನಾದರೂ ಉದಾಹರಣೆಗೆ ಆಟ ಆಡ್ತಕ್ಕಂಥವ್ರನ್ನ, ರಾಜಕೀಯದವ್ರನ್ನ, ಸಿನಿಮಾ ರಂಗದವ್ರನ್ನ ಅಥವಾ ಇನ್ಯಾರನ್ನೋ ಸಾಹಿತಿಗಳು ಯಾವುದಾದ್ರೂ ವಿಭಾಗದವ್ರನ್ನ ಸರಿಯೇ ಅಂತಹವರ ಮೇಲೆ ಕಮೆಂಟ್ ಮಾಡುವುದರಿಂದ ಯಾವ ರೀತಿಯಾದಂಥ ಕಮೆಂಟ್ಗಳು ಬೈತಕ್ಕಂಥದ್ದು, ಅವರನ್ನು ಅವಮಾನಿಸ್ತಕ್ಕಂಥದ್ದು, ಹೀಯಾಳಿಸ್ತಕ್ಕಂಥದ್ದು, ದೂಷಿಸ್ತಕ್ಕಂಥದ್ದು, ದುಃಖವನ್ನು ಕೊಡ್ತಕ್ಕಂಥದ್ದು, ಬೇಜಾರನ್ನು ಉಂಟು ಮಾಡ್ತಕ್ಕಂಥದ್ದು ಯಾವುದು ಹಾನಿಕಾರಕ, ಜೀವಕ್ಕೆ ಇಷ್ಟ ಆಗುವುದಿಲ್ಲ. ಅಂತಹ ಯಾವುದೇ ನಡೆನುಡಿ ಆಚರಣೆಯನ್ನು ಸನ್ನೆಯ ಮೂಲಕ, ಆಲೋಚನೆ ಮೂಲಕ, ಹಾಗೆ ಮಾತಿನ ಮೂಲಕ, ಹಾಗೆ ಕಾರ್ಯದ ಮೂಲಕ ಮಾಡುವುದರಿಂದ ಮನುಷ್ಯನ ಪುಣ್ಯಗಳು ಎಷ್ಟು ನಷ್ಟ ಆಗುತ್ತೆ, ಪಾಪ ಎಷ್ಟು ಸೇರ್ಪಡೆಯಾಗತ್ತೆ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಈಗ ಸನ್ನೆ ಅಂದರೆ ಏನು ಅಂತ ನಿಮಗೆ ಗೊತ್ತಾಗೋದಿಲ್ಲ. ಒಂದು ವೇಳೆ ಗೊತ್ತಿರೋರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂತೇನಿರೋದಿಲ್ಲ. ಈ ಸನ್ನೆಯ ಮೂಲಕ ಯಾವುದಾದ್ರೂ ಜೀವಕ್ಕೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು. ಈಗ ಯಾರೋ ಒಬ್ಬರು ಯಾವುದೋ ಕಾರಣಕ್ಕೆ ಹೇಗೋ ಕೂತಿರ್ತಾರೆ ಅಂತ ಇಟ್ಕೊಳ್ಳಿ, ಏನೋ ಒಂದು ಯಾರಿಂದಾನೋ ತಪ್ಪಿಸ್ಕೋಗೋಣ ಅಂತ ಕೂತಿರ್ತಾರೆ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಇಲ್ಲೇ ಇದ್ದಾರೆ ಇಲ್ಲೇ ಇದ್ದಾರೆ ಅಂತಕ್ಕಂಥ ಸನ್ನೆ. ನಂತರದಲ್ಲಿ ಯಾರೋ ಒಬ್ಬರು ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ ಅಥವಾ ಮಾತನ್ನು ಆಡ್ತಾ ಇರ್ತಾರೆ, ಏನೋ ಒಂದು ಮಿಸ್ಟೇಕ್ ಆಗುತ್ತೆ. ಆ ಸಂದರ್ಭದಲ್ಲಿ ಆಡ್ಕೊಳ್ತಕ್ಕಂಥ, ನೋಡಿ ನೋಡಿ ಈಗ ತಪ್ಪು ಮಾಡಿದ್ದಾರೆ ಅಂತ ಆಡ್ಕೊಳ್ತಕ್ಕಂಥ, ಇತರರಿಗೆ ಹೇಳ್ತಕ್ಕಂಥದ್ದು. ಅದನ್ನು ಆ ಜೀವಗಳು ಅಬ್ಸರ್ವ್ ಮಾಡಿದ್ರೆ, ಯಾವ ಜೀವ ಸ್ಪೀಚ್ ಮಾಡ್ತಾ ಇದೆ ಅದನ್ನು ಸನ್ನೆಯ ಮೂಲಕ ಆಡ್ಕೊಳ್ತಕ್ಕಂಥದ್ದು. ಯಾವ ಜೀವ ಯಾವುದೋ ರೀತಿಯಾದಂಥ ಒಂದು ಬಾಧೆಗೆ ಒಳಗಾಕಿ ಆಗಕ್ಕಿರುತ್ತೆ. ಈಗ ಒಂದು ನಾಯಿ ಆಗಿರ್ಬೋದು, ಒಂದು ಬೆಕ್ಕಾಗಿರ್ಬೋದು, ಒಂದು ಪಕ್ಷಿಗಳಾಗಿರ್ಬಹುದು, ಮನುಷ್ಯನೇ ಆಗಿರ್ಬೋದು, ಯಾವುದೋ ಒಂದು ಸಂದರ್ಭದಲ್ಲಿ ತನ್ನ ಪ್ರೊಟೆಕ್ಟ್ಗೋಸ್ಕರ ಆ ರೀತಿಯಾಗಿ ನಡ್ಕೋತಾ ಇರ್ಬೋದು. ಹಾಗೆ ನಂತರದಲ್ಲಿ ಅತ್ತೆ ಸೊಸೆಯರಾಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಯಾವುದೋ ಒಂದು ಕಾರಣಕ್ಕೆ ಸುಮ್ಮನೆ ಹಿಂಗೆ ಕಣ್ಣು ಸನ್ನೆ ಮಾಡೋದು ಅಂತ ಆಟ್ಕೊಳ್ಳೋದು ಮಾಡ್ಕೊಳ್ಳೋದು ಈ ರೀತಿ ಇರುತ್ತಲ್ವಾ, ಅದು ಸನ್ನೆ ಆಚರಣೆ. ಈಗ ವಿಷಯ ಅರಿವಿಗೆ ಬಂದಿದೆ ಅನ್ಕೋತೇನೆ. ಈಗ ವೀಡಿದ ವಿಷಯಕ್ಕೆ ಬರೋಣ.
ಯಾವುದೇ ರೀತಿಯಲ್ಲಿ ಜೀವಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ಹಾನಿಯನ್ನು ಉಂಟು ಮಾಡುವುದರಿಂದ, ಜೊತೆಗೆ ಆಲೋಚನೆ ಬಗ್ಗೆ ಒಂದೆರಡು ತಗೊಳ್ಳೋಣ ಮಾತು ಏನಂದರೆ, ಯಾವಾಗ ಜೀವ ಆಲೋಚನೆ ಮಾಡುತ್ತೆ, ನಾವು ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನು ಆಲೋಚನೆ ಮಾಡಿದ್ರೆ ಬೇರೆಯವ್ರಿಗೆ ಹೇಗೆ ತೊಂದರೆ ಆಗುತ್ತೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಇಲ್ಲಿ ಗಮನಿಸಿ, ಜೀವಗಳೆಲ್ಲವೂ ಕೂಡ ಒಂದು ಪ್ರತಿಯೊಂದರ ಜೊತೆ, ಪ್ರತಿಯೊಂದು ಒಂದರ ಜೊತೆ ಎಲ್ಲ ಕೂಡ ಕನೆಕ್ಟಿವಿಟಿಯನ್ನು ಹೊಂದಿದ್ದಾವೆ. ಸೂಕ್ಷ್ಮ ತರಂಗಗಳ ರೂಪದಲ್ಲಿ ಯಾರೂ ಕೂಡ ಜೀವಗಳು ಬೇರ್ಪಟ್ಟೇ ಇಲ್ಲ. ಅದರಿಂದಾಗಿ ಭೂಮಂಡಲದ ಯಾವ ಯಾವುದು ದೇಶಗಳಾಗಿರ್ಬೋದು, ಯಾವ್ಯಾವುದು ಭಾಗಗಳಾಗಿರ್ಬೋದು, ಎಲ್ಲ ಕೂಡ ಮೇಲಿನಿಂದ ಉದುರಿ ಭೂಮಂಡಲದಲ್ಲಿ ಮನುಷ್ಯನ ರೂಪದಲ್ಲಿ ಇದ್ದಾರೆ. ಆದಾಗ್ಯೂ ಕೂಡ ಎಲ್ಲರೂ ಕೂಡ ಸೇರ್ಪಡೆಯಾಗಿರ್ತಕ್ಕಂಥದ್ದು. ಈಗ ಒಂದು ನೆಟ್ವರ್ಕ್ ಇದ್ದರೆ ಫೋನ್ಗಳಲ್ಲಿ ಎಲ್ಲ ಕನೆಕ್ಟಿವಿಟಿ ಇರುತ್ತಲ್ವ ಎಲ್ಲ ದೇಶದ ಜೊತೆಗೆ, ಅದೇ ರೀತಿಯಾಗಿ. ಹಾಗಾಗಿ ಯಾವೊಬ್ಬ ಮನುಷ್ಯ ಮಿದುಳಿನ ಮೂಲಕ ಆಲೋಚನೆಯನ್ನು ಮಾಡ್ತಾರೆ, ಆ ಆಲೋಚನೆಗಳು ತರಂಗಗಳ ಮೂಲಕ ಇನ್ನೊಂದು ಜೀವವನ್ನು ತಲುಪಿ ಆ ಜೀವಕ್ಕೆ, ಗಮನಿಸಿ, ಗಾಯವಾದರೆ ಔಷಧಿಯನ್ನು ಹಾಕಿದ್ರೆ ಹಿತವಾಗುತ್ತೆ, ಆ ಜಾಗಕ್ಕೆ ಉಪ್ಪು ಖಾರ ಪುಡಿ ಹಾಕಿದ್ರೆ ಆ ಆ ಜೀವಕ್ಕೆ ಉರಿ ಆಗುತ್ತೆ, ನೋವಾಗುತ್ತೆ ಅಲ್ವಾ? ಅದೇ ರೀತಿಯಾಗಿ ವಿಷಯಗಳು ಕೂಡ ಹಾನಿಕಾರಕವಾಗಿದ್ದರೆ ಮನುಷ್ಯನ ಅನ್ಯ ಮನುಷ್ಯರು ಯಾರಿರ್ತಾರೆ ಅವರ ತರಂಗಗಳಿಗೆ ಸೇರ್ಪಡೆಯಾಗಿ ಅಥವಾ ತರಂಗಗಳಿಗೆ ಡಿಕ್ಕಿ ಹೊಡೆದು ಆ ತರಂಗಗಳು ಆಲಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇರ್ತಾವೆ. ಹಾಗಾಗಿ ಅವುಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳನ್ನು ಸ್ವೀಕರಿಸ್ತಾ ಇರ್ತಾವೆ. ಆಗ ಹಾನಿಕಾರಕವಾಗಿದ್ದಂಥ ಪಕ್ಷದ ಜೀವ ನೊಂದುಕೊಳ್ಳುತ್ತೆ. ಏಕೆಂದರೆ ಜೀವ ಜೀವದ ಬಗ್ಗೆ ಗೊತ್ತಿರುತ್ತೆ ಆಂತರಿಕವಾಗಿ, ಮೇಲ್ನೋಟಕ್ಕೆ ಮನುಷ್ಯ ಮನುಷ್ಯನ ರೂಪದಲ್ಲಿ ಗೊತ್ತಿಲ್ಲದಿದ್ರೂ ಜೀವ ಜೀವಕ್ಕೆ ಗೊತ್ತಿರುತ್ತೆ. ಹಾಗಾಗಿ ಇದು ನೊಂದ್ಕೊಳ್ಳುತ್ತೆ. ಇದರಿಂದನೂ ಕೂಡ ಪಾಪಕೃತ್ಯಗಳು ಮನುಷ್ಯನದು ನಿರ್ಮಾಣ ಆಗುತ್ತೆ. ಅದರಿಂದ ಏನಾಗುತ್ತೆ, ಯಾವ ಮನುಷ್ಯರು ನಾನು ಮೊದಲೇ ಹೇಳಿದಂತೆ ಸೂಚನೆಗಳ ಮೂಲಕ, ಆಲೋಚನೆ ಮೂಲಕ, ಸನ್ನೆಯ ಮೂಲಕ, ಮಾತಿನ ಮೂಲಕ, ಕಾರ್ಯದ ಮೂಲಕ ಬೇರೆ ಯಾರಿಗಾದರೂ ಬೈತಕ್ಕಂಥದ್ದು, ಆಡ್ತಕ್ಕಂಥದ್ದು ಈ ಕಾರ್ಯವನ್ನು ಮಾಡಿದ್ರೆ ಅದರಿಂದ ಜೀವಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ನೋವಾದರೆ, ಹಾನಿಯಾದರೆ, ಸಂಕಟ ಆದರೆ, ಬಾಧೆ ಆದರೆ, ದುಃಖ ಆದರೆ, ಒಂದು ರೀತಿಯಾಗಿ ವ್ಯಥೆ ಆದರೆ, ಚಿಂತೆ ಆದರೆ, ಅದರಿಂದ ಅದು ಜೀವ ಬೇಜಾರುಗೊಂಡ್ರೆ, ಈ ರೀತಿಯಾದಂಥ ಕಾರ್ಯಗಳಾದಂತಹ ಪಕ್ಷದಲ್ಲಿ ಅವಮಾನಿತವಾದರೆ, ಯಾವುದೋ ಕಷ್ಟ ಕಾರ್ಪಣ್ಯಗಳಿಗೆ ಸಿಲುಕಿದ್ರೆ, ಸಮಸ್ಯೆಗಳಿಗೆ ಉಂಟಾದರೆ, ಒಟ್ಟಾರೆಯಾಗಿ ಜೀವಕ್ಕೆ ಯಾವುದಾದ್ರೂ ರೂಪದಲ್ಲಿ ಹಾನಿಯೇ ಆದರೆ, ಯಾರ ಪುಣ್ಯ ಇರುತ್ತೆ ಅವರ ಪುಣ್ಯ ಆ ಜೀವಕ್ಕೆ ಸೇರ್ಪಡೆ ಆಗುತ್ತೆ. ಯಾವುದು ನೊಂದ್ಕೋತಾ ಇರುತ್ತೆ ಆ ಜೀವಕ್ಕೆ ಸೇರ್ಪಡೆ ಆಗುತ್ತೆ. ಯಾವ ಜೀವ ನೊಂದ್ಕೋತಾ ಇರುತ್ತೆ ಅದರ ಪಾಪಕೃತ್ಯಗಳಿದ್ರೆ ಅದು ಕಳೆದೋಗ್ತಾ ಇರುತ್ತೆ. ಈಗ ಗಮನಿಸಿ, ಯಾರು ಯಾವುದನ್ನು ಪಡ್ಕೋತಾ ಇದ್ದಾರೆ, ಯಾವುದನ್ನು ಕಳ್ಕೋತಾ ಇದ್ದಾರೆ ಅಂದರೆ, ಯಾವುದೇ ಒಂದು ಕ್ರೀಡಾ ವಿಭಾಗ ಆಗಿರ್ಬೋದು, ರಾಜಕೀಯ ವಿಭಾಗ, ಚಿತ್ರರಂಗ, ಅನ್ಯ ವಿ ಯಾವುದೇ ಸಾಮಾಜಿಕ ವಿಭಾಗಗಳಾಗಿರ್ಬೋದು, ಜನರನ್ನು ನೋಡ್ತಕ್ಕಂಥದ್ದು, ಅನಾವಶ್ಯಕ ಬೈತಕ್ಕಂಥದ್ದು, ಕಾರ್ಯವನ್ನು ಮಾಡ್ತಕ್ಕಂಥ ಆ ಮನುಷ್ಯ ಸ್ವಯಂ ದೇವರಲ್ಲ.
ಅದು ಜೀವ ಯಾವ ಒಂದು ಆಯ್ಕೆಯನ್ನು ಕೊಟ್ಟಿರ್ತಾರೆ ಭಗವಂತ, ಯಾವ ಒಂದು ಯೋಗವನ್ನು ತಂದಿರುತ್ತೆ ಜೀವ, ಯಾವ ಒಂದು ವಿಭಾಗದಲ್ಲಿ ಕಾರ್ಯವನ್ನು ಮಾಡ್ತಾವೆ, ಅಂತಹ ವಿಭಾಗದಲ್ಲಿ ಹತ್ತಾರು ಕಾರ್ಯಗಳು ಜೀವದ ಜೊತೆಗೆ ನಡೀತಾವೆ. ಹೇಗೆ ಹತ್ತಾರು ಜನರು ಪ್ರಾರ್ಥನೆಯನ್ನು ಮಾಡಿದಂತಹ ಪಕ್ಷದಲ್ಲಿ ಆ ಜೀವಕ್ಕೆ ಸಕಾರಾತ್ಮಕ ಫೋರ್ಸು ಲಭ್ಯ ಆಗ್ತಾ ಇರುತ್ತೆ. ಹಾಗೆ ನೂರಾರು ನಕಾರಾತ್ಮಕ ಆತ್ಮಗಳು ಕಾರ್ಯವನ್ನು ಮಾಡ್ತಾ ಇದ್ರೆ ಅದಕ್ಕೆ ಫೋರ್ಸ್ ಆಗ್ತಾ ಇರುತ್ತೆ. ಹಾಗಾಗಿ ದೈವಿಕ ಅನುಗ್ರಹ ಕೂಡ ಇರುತ್ತೆ. ಆ ಜೀವದ ಶುಭ ಕರ್ಮಗಳು ಬೇರೆ ಬೇಡದ ಕರ್ಮಗಳು ಕೂಡ ಇರ್ತವೆ. ಅದರಿಂದಾಗಿ ಕಾರ್ಯವನ್ನು ಮಾಡಲಿಕ್ಕೆ ಆ ಜೀವ ಸಕ್ಷಮವಾಗಿ ಸಂಪೂರ್ಣ ಟ್ವೆಂಟಿ ಫೋರ್ ಸೆವೆನ್ ಕಾರ್ಯಗಳು ನಡೀತಾವಲ್ಲ, ಆ ರೀತಿಯಾಗಿ ಯಾವುದೇ ಟೈಮಲ್ಲೂ ಕೂಡ ಸದಾ ಎಚ್ಚರ ಇರೋದಿಲ್ಲ, ಯಾವುದೇ ಕಾರ್ಯವನ್ನು ಮಾಡಲು ಸಕ್ಷಮ ಇರೋದಿಲ್ಲ ಜೀವ. ಆ ಜೀವ ಏನು ಪೂರ್ವ ಯೋಜಿತದಲ್ಲಿ ಕರ್ಮ ಫಲಗಳನ್ನು ತಂದಿರುತ್ತೆ, ಆ ಕರ್ಮ ಫಲಗಳ ಅನುಸಾರವಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದಾಗತ್ತೆ. ಹಾಗಾಗಿ ಯಾವ ಜೀವ ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಾ ಇದ್ದು ಅದರಲ್ಲಿ ಎಡರು ತೊಡರುಗಳಾಗ್ತಾವೋ ಆ ಸಂದರ್ಭದಲ್ಲಿ ಜೀವನ ಅನ್ಯದ ದೂಷಿಸುವುದು, ಬಾಧಿಸುವುದು, ಬೈಯುವುದು ಈ ಕಾರ್ಯವನ್ನು ಮಾಡಿದ್ರೆ ನಿಮ್ಮ ಪುಣ್ಯ ನಷ್ಟ ಆಗುತ್ತೆ. ಅವ್ರಿಗೊಂದು ವೇಳೆ ಇದ್ರೆ ಪಾಪ ನಷ್ಟ ಆಗುತ್ತೆ. ಇಲ್ವೋ ಪಾಪ ಇಲ್ಲ ಪುಣ್ಯನೇ ಇತ್ತು ಅಂತ ಸಂದರ್ಭದಲ್ಲಿ ಇನ್ನಷ್ಟು ಪುಣ್ಯ ಜೋಡಣೆ ಆಗುತ್ತೆ, ನಿಮಗೇನೆ ಖರ್ಚಾಗೋದು. ಅದರಿಂದಾಗಿ ಯಾರನ್ನೂ ಕೂಡ ದೂಷಿಸ್ತಕ್ಕಂಥದ್ದಿಲ್ಲ. ಯಾರಾದರೂ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾರೆ ಅಂಥ ಸಂದರ್ಭದಲ್ಲಿ ಏನು ಬಾಧೆ ಆಗುವುದಿಲ್ಲ. ಹಾನಿಕಾರವನ್ನು ಹಾನಿಕಾರಕ ಕಾರ್ಯಗಳನ್ನು ಮಾಡಿದರೆ, ಅವರೇ ತಪ್ಪು ಮಾಡಿದರೆ ಅವರಿಗೆ ಬೈತಕ್ಕಂಥದ್ದು ಮಾಡ್ತಕ್ಕಂಥ ಅದರ ಅವಶ್ಯಕತೆ ಏನಿರೋದಿಲ್ಲ. ಅವರು ಒಳ್ಳೇದು ಮಾಡಿದ್ರೆ ಒಳ್ಳೆ ಕ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ ಅವ್ರ ಪಾಲಿಗೆ. ಆದಾಗ್ಯೂ ಅಂಥ ಸಂದರ್ಭದಲ್ಲಿ ಜೀವಕ್ಕೆ ಒಂದು ತಪ್ಪು ಕಾರ್ಯಗಳು ಎದುರಿಗೆ ನಡೆಯುವಾಗ ಒಂದು ಮಾತಿನ ಮೂಲಕ, ಆಚರಣೆ ಮೂಲಕ ಏನಾದರೂ ಮಾತನಾಡಿದ್ರೆ ಅದು ಅಷ್ಟು ಬಾಧೆಯನ್ನು ಕೊಡೋದಿಲ್ಲ. ಆದರೆ ಯಾವ ಜೀವಗಳು ಅಂತಹ ಸ್ಥಿತಿಯಲ್ಲಿ ಇರ್ತವೆ, ಶಾರೀರಿಕ ಬಲ ಇರೋದಿಲ್ಲ, ಮಾನಸಿಕ ಬಲ ಇರೋದಿಲ್ಲ, ಜೀವಕ್ಕೆ ಬಲ ಇರೋದಿಲ್ಲ, ಜ್ಞಾನದ ಬಲ ಇರೋದಿಲ್ಲ, ಆಯಸ್ಸಿನ ಬಲ ಇರೋದಿಲ್ಲ, ವಾತಾವರಣದ ಬಲ ಇರೋದಿಲ್ಲ. ಈ ರೀತಿಯಾದಂಥ ಸಂದರ್ಭದಲ್ಲಿ ಯಾವುದೋ ಜೀವಗಳು ತೊಡಕುಗಳಾಯಿತು. ಕ್ರಿಕೆಟೇ ತಗೊಳ್ಳಿ, ಹೊಡಿಲಿಕ್ಕಾಗಲಿಲ್ಲ, ಬೌಲಿಂಗ್ ಮಾಡಲಿಕ್ಕಾಗಲಿಲ್ಲ, ಬ್ಯಾಟಿಂಗ್ ಮಾಡಲಿಕ್ಕಾಗಲಿಲ್ಲ, ಕೀಪಿಂಗ್ ಮಾಡಲಿಕ್ಕಾಗಲಿಲ್ಲ. ಅಥವಾ ಯಾವುದೋ ಒಂದು ಚಿತ್ರರಂಗ ತಗೊಳ್ಳಿ, ಸರಿಯಾದ ರೀತಿಯಾಗಿ ನಟನೆ ಮಾಡಲಿಕ್ಕಾಗಲಿಲ್ಲ, ಏನೋ ಒಂದು ಮಾಡಲಿಕ್ಕಾಗಲಿಲ್ಲ. ರಾಜಕೀಯದಲ್ಲೇ ತಗೊಳ್ಳಿ, ಅವ್ರ ಸಾರಿ ಕಾರ್ಯಗಳನ್ನು ಸರಿಯಾಗಿ ಮಾಡಲಿಕ್ಕಾಗಲಿಲ್ಲ. ಆ ಮನುಷ್ಯರು ಒಳ್ಳೆಯವರು ಇರ್ತಾರೆ, ಕಾರ್ಯ ಮಾಡಲಿಕ್ಕಾಗಲಿಲ್ಲ. ಈಗ ದೂಷಿಸೋದು, ಶೋಷಿಸೋದು ಅದು ಅನ್ಯ ಜೀವಗಳಿಂದ ಆದರೆ ಅದೇನಾಗತ್ತೆ, ಆ ಮನುಷ್ಯನಿಗೆ ಹಾನಿಯನ್ನು ಉಂಟು ಮಾಡದಂತೆ ಆ ಜೀವ ಆಂತರಿಕವಾಗಿ ಒಳ್ಳೆಯದಿರುತ್ತೆ. ಆಂತರಿಕವಾಗಿ ಒಳ್ಳೆಯದಿದ್ದಾಗ ಆ ಜೀವವನ್ನು ಮೇಲ್ಮಟ್ಟದಲ್ಲಿ ಮಾತಿನ ಮೂಲಕ, ನಡೆನುಡಿ ಮೂಲಕ ಶೋಷಿಸುವುದು ಏನಾಗುತ್ತೆ, ಅದು ನಿಮ್ಮ ಕಡೆಯಿಂದ ಪಾಪಕೃತ್ಯಗಳಾಗುತ್ತೆ, ನಿಮ್ಮ ಪುಣ್ಯ ನಷ್ಟ ಆಗುತ್ತೆ. ಆ ಜೀವಗಳ ಏನಾದರೂ ಹಾನಿಕಾರಕ ಕರ್ಮಗಳಿದ್ರೆ ಕಳೆದೋಗ್ತಾವೆ. ಹಾಗೆಯೇ ಆ ಎಲ್ಲ ಒಂದು ಸಕಾರಾತ್ಮಕ ಸಂಕಲ್ಪಗಳನ್ನು ಕೂಡ ಮಾಡಿದಂತಹ ಪಕ್ಷದಲ್ಲೂ, ಸಕಾರಾತ್ಮಕ ಸಂಕಲ್ಪ ಮಾಡಿದಂತಹ ಪಕ್ಷದಲ್ಲೂ ಆ ಜೀವಕ್ಕೆ ಬಲ ಸಿಗುತ್ತೆ, ಆಶೀರ್ವಾದ ಲಭ್ಯ ಆಗುತ್ತೆ, ಒಳ್ಳೆ ಕಾರ್ಯಗಳನ್ನು ಮಾಡಲು ಸಹಕಾರ ಆಗುತ್ತೆ. ಕ್ರಿಕೆಟ್ಗೆ ನೀವು ತಗೊಂಡ್ರೂ ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರೆ ಅಂಥ ವೇವ್ಸ್ ಕೂಡ ರಚನೆ ಆಗ್ತಾ, ಯಾವುದೋ ಒಂದು ರಂಗಗಳಲ್ಲಿ, ಕ್ರೀಡಾರಂಗ, ಚಿತ್ರರಂಗ, ಹಾಗೆ ರಾಜಕೀಯ ರಂಗ, ಅನ್ಯ ವಿಭಾಗ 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 ಸೈಂಟಿಸ್ಟು, ಆ ಒಂದು ಏನಾದರೂ ಕಂಡಿಡ್ತಕ್ಕಂಥ ಅನ್ಯ ಗ್ರಹಗಳ ಬಗ್ಗೆ ಕಂಡಿಡಿತಕ್ಕಂಥದ್ದು ಏನು ಕಾರ್ಯಗಳನ್ನು ಮಾಡ್ತಾರೆ, ಆಗ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದ್ರಿಂದನೂ ಕೂಡ ಅಷ್ಟೇ ನಿಮ್ಮ ಪುಣ್ಯವೂ ಕೂಡ ಖರ್ಚಾಗ್ತಾ ಇರುತ್ತೆ, ಆಗೋದಿಲ್ಲ ಅಂತಲ್ಲ. ನಿಮ್ಮ ಪುಣ್ಯವೂ ಕೂಡ ಖರ್ಚಾಗಿ ಅದು ಶುಭವಾಗಿ ಪರಿವರ್ತಿತವಾಗ್ತಾ ಇರುತ್ತೆ, ಅವರಿಗೆ ಆಶೀರ್ವಾದ ರೂಪದಲ್ಲಿ ಹೋಗ್ತಾ ಇರುತ್ತೆ. ಅದರಿಂದಾಗಿ ಯಾವುದೇ ವಿಭಾಗವಾಗಲಿ ಆ ಜೀವಕ್ಕೆ ಎಷ್ಟು ಸಕ್ಷಮ ಸ್ಥಿತಿ ಇರುತ್ತೋ, ಆ ಜೀವ ಏನು ಬಲವನ್ನು ತಂದಿರುತ್ತೋ ಅದರ ಅನುಸಾರವಾಗಿ ಮಾತಾಡುವುದಾಗಲಿ, ನಡೆಯುವುದಾಗಲಿ, ನುಡಿಯುವುದಾಗಲಿ, ಕಾರ್ಯವಾಗೋದು, ಕ್ರೀಡೆ ಆಗಲಿ, ಕಂಡುಹಿಡಿಯುವುದಾಗಲಿ, ಸಾಮಾಜಿಕ ಕಾರ್ಯ, ಧಾರ್ಮಿಕ ಕಾರ್ಯ, ರಾಜಕೀಯ ಕಾರ್ಯ, ಹಾಗೆ ಕಾನೂನಾತ್ಮಕ ಕಾರ್ಯ, ಶಾಸಕಾಂಗದ ಕಾರ್ಯ, ಯಾವುದೇ ಕಾರ್ಯಗಳಾಗಿರ್ಬೋದು, ಅವುಗಳ ಶಕ್ತಿಗನುಸಾರವಾಗಿ ಮಾಡ್ತಾ ಇರ್ತಾರೆ. ಹಾಗಾಗಿ ಶೋಷಣೆಯ ರೂಪದ ಆಚರಣೆಗಳೇನಿದ್ದಾವೆ ಜೀವಗಳಿಂದ ಆ ರೀತಿಯಾಗಿ ಆಗಬಾರ್ದು. ಅದರಿಂದ ನಿಮ್ಮ ಪುಣ್ಯಗಳು ಖರ್ಚಾಗುತ್ತೆ. ಆಗ ಮತ್ತೆ ದೂರ್ತೀರ, ನಾವು ಇಂಥ ಕಾರ್ಯಗಳನ್ನು ಮಾಡಿದ್ವಿ, ಭಗವಂತ ಅದು ಕೊಡಲಿಲ್ಲ, ಇದು ಕೊಡಲಿಲ್ಲ, ಹಂಗೆ ಮಾಡಲಿಲ್ಲ, ಹಿಂಗೆ ಮಾಡಲಿಲ್ಲ, ನಾವು ಒಳ್ಳೆಯವರು, ಅವ್ರು ಕೆಟ್ಟವರು, ಹಾಗೆ ಬದುಕ್ತಾ ಇದ್ದಾರೆ, ಈಗ ಬದುಕ್ತಾ ಇದ್ದಾರೆ. ನೀವು ಯಾವುದ್ಯಾವುದೋ ಕಡೆ ಏನೇನೋ ಒಂದೊಂದು ಮಾಡ್ಕೊಂಡಿರ್ತೀರ, ನಿಮ್ಮ ಪುಣ್ಯವನ್ನು ಖರ್ಚು ಮಾಡ್ಕೊಡ್ತಾ ಇರ್ತೀರ. ಆ ಪುಣ್ಯವನ್ನು ಖರ್ಚು ಮಾಡಿಕೊಂಡ್ರೆ ಕೊಡೋರು ಯಾರು? ಅದಕ್ಕೆ ನೀವೇ ಶ್ರಮ ಪಡಬೇಕು ಪುಣ್ಯ ಸಂಪಾದನೆಗೆ ಅಲ್ವಾ? ಆ ಒಂದು ಪುಣ್ಯ ಸಂಪಾದನೆಯನ್ನು ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತೀರ, ಅದನ್ನು ಸರಳವಾಗಿ ಕಳ್ಕೊಬಿಟ್ರೆ ಹೇಗೆ? ಅದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ. ಅನಾವಶ್ಯಕ ಯಾರ ಮೇಲೂ ಕೂಡ ಕಮೆಂಟ್ ಮಾಡದಿರಿ, ಮಾತನಾಡದಿರಿ, ಬೈದಿರಿ, ಬೈಬೇಡಿ, ನೋಯಿಸಬೇಡಿ, ತೊಂದರೆ ಕೊಡಬೇಡಿ. ಹಾಗೆ ಅಪಮಾನ, ನಿಂದನೆ ಇಂಥ ಕಾರ್ಯಗಳನ್ನು ಮಾಡಬೇಡಿ. ಟ್ವಿಟರಲ್ಲಿ ನೋಡಿ ಏನೇನು ಬರೀತಾರೆ, ಫೇಸ್ಬುಕ್ಕಲ್ಲಿ ನೋಡಿ ಏನೇನು ಬರೀತಾರೆ, ಏನೇನು ಅಂತಾರೆ, ಏನೇನು ಆಡ್ಕೋತಾರೆ. ಜೀವನ ಆಡ್ಕೊಳ್ಳೋದು ಶೋಷಣೆ ಮಾಡಬಾರ್ದು. ಆ ರೀತಿಯಾಗಿ ಸಕ್ಷಮ ಇದ್ದರೆ ಯಾವ ಜೀವ ಆಡ್ಕೋತಾ ಇರುತ್ತೆ ಅದೇ ಆ ಮೈದಾನದಲ್ಲಿ ಇರ್ಬೋದು ಅಂತ ಶುಭ ಕರ್ಮಗಳನ್ನು ತಂದಿದ್ರೆ, ಯೋಗ್ಯತೆ ಸಂಪಾದನೆ ಮಾಡಿದರೆ. ಈಗ ಅದಲ್ಲಿಗೂ ಹೋಗಿಲ್ಲ, ಆ ಒಂದು ಮೈದಾನದಲ್ಲಿ ಇಲ್ಲ, ಇಲ್ಲೇ ಇದೆ ಅಂತಂದರೆ ಇದು ಸಕ್ಷಮ ಸ್ಥಿತಿ ಅಲ್ಲ, ನಿರ್ಬಲ ಸ್ಥಿತಿ, ಆ ಶಕ್ತಿನೇ ಇಲ್ಲ. ಹಾಗಿದ್ದಾಗ ಆ ಜೀವ ಕೂಡ ಹಾಡ್ಕೋಬೋದು, ಯಾವುದು ಸಕ್ಷಮವಾಗಿ ಅಷ್ಟು ಕಷ್ಟಪಟ್ಟು ಹೋಗಿರುತ್ತೆ ಪುಣ್ಯ ಮಾಡಿಕೊಂಡು, ಆಗ ಅದು ಕೂಡ ಆಡ್ಕೋಬೋದು. ಈ ರೀತಿಯಾಗಿ ಆಯಾ ಜೀವದ ಕರ್ಮಫಲ, ಆಯಾ ಜೀವದ ಶಕ್ತಿ, ಆಯಾ ಜೀವದ ಯೋಗ ಅವರು ತಂದಿರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಜೀವ ಅನ್ಯ ಜೀವಗಳನ್ನು ಯಾವುದೇ ರೂಪದಲ್ಲೂ ಕೂಡ ನೋಯಿಸೋದು, ಬಾಧೆ ಕೊಡೋದು, ತೊಂದರೆ ಕೊಡೋದು ಮಾಡಬಾರ್ದು.
ಬದಲಿಗೆ ಇದರಿಂದ ನಿಮ್ಮ ಪುಣ್ಯ ಖರ್ಚಾಗುತ್ತೆ. ಹಾಗೆಯೇ ಕೂಡ ಯಾವುದೇ ವಿಧಾನದಲ್ಲಿ ಯಾರೇ ಆಗಲಿ ಆ ವಿಷಯಗಳಲ್ಲಿ ನೀವು ಆಚರಣೆಯನ್ನು ಮಾಡಿದರೆ ಒಂದು ಸಕಾರಾತ್ಮಕ ಪರಿಣಾಮಕ್ಕೋಸ್ಕರ ಇದ್ದರೆ ಯಾವುದೇ ಹಾನಿ ಇಲ್ಲ. ಆದರೆ ಮನಸ್ಸಿನಲ್ಲಿ ಒಂದು ಹಾನಿಕಾರಕ ವಿಚಾರಗಳನ್ನು, ಉದ್ದೇಶಗಳನ್ನು ಇಟ್ಕೊಂಡು ಮೇಲ್ಮುಖವಾಗಿ ನಡ್ಕೊಳ್ತಕ್ಕಂತಹ ಕಾರ್ಯಗಳೇನಿದ್ದಾವೆ ಅವು ಹಾನಿಕರವಾಗಿರ್ತವೆ. ಅದರಿಂದ ನಿಮ್ಮ ಪುಣ್ಯ ಖರ್ಚಾಗುತ್ತೆ. ಹಾಗಾಗಿ ಉಳಿಸ್ಕೊಳ್ಳೋದು ನಿಮ್ಮ ಪುಣ್ಯವನ್ನು, ಕಷ್ಟಪಟ್ಟು ಸಂಪಾದನೆ ಮಾಡಿರೋದನ್ನು, ಅಥವಾ ಕಳ್ಕೊಳ್ಳೋದು, ಅಳಿಸ್ಕೊಳ್ಳೋದು ಅದು ನಿಮ್ಮ ಕೈಯಲ್ಲೇ ಇದೆ. ಈ ವಿಷಯವನ್ನು ಅವಶ್ಯವಾಗಿ ಪುನರಪಿ ಇನ್ನೊಂದು ಸಾರಿ ನೀವು ಈ ಒಂದು ವಿಡಿಯೋವನ್ನು ನೋಡಿ, ವೀಕ್ಷಿಸಿ, ಗಮನಿಸಿ ಏನು ವಿಷಯಗಳನ್ನು ಹೇಳಿದೆ ಅಂತ, ಎಲ್ಲೆಲ್ಲಿ ನಿಮ್ಮ ಪುಣ್ಯಗಳು ಖರ್ಚಾಗ್ತಾ ಇರ್ತವೆ ನೋಡಿ. ನೀವು ಬೇರೆಯವ್ರಿಗೆ ಬೈಯೋದಿಲ್ಲ, ಬೇರೆಯವ್ರಿಗೆ ತೊಂದರೆ ಕೊಡೋದಿಲ್ಲ, ಹಾನಿ ಮಾಡೋದಿಲ್ಲ. ಈಗ ಫೋನ್ ಸಿಕ್ಬಿಟ್ಟಿದೆ ಎಲ್ಲರ ಕೈಯಲ್ಲಿ, ಎಲ್ಲರ ಕೈಗೂ. ಆ ಸಂದರ್ಭದಲ್ಲಿ ಒಂದು ಜೀವವನ್ನು ನೋಯಿಸ್ತಕ್ಕಂಥದ್ದು ಕೂಡ ನಿಮ್ಮ ಪುಣ್ಯ ಖರ್ಚಾಗುತ್ತೆ, ನಿಮ್ಮ ಕುಟುಂಬಕ್ಕೆ ಹಾನಿಯಾಗುತ್ತೆ, ನಿಮ್ಮ ಮನೆಗೆ ಹಾನಿಯಾಗುತ್ತೆ. ಏಕೆಂದರೆ ನೀವೇ ಅದೃಷ್ಟವಂತರಾಗಿದ್ದು ನಿಮ್ಮ ಅದೃಷ್ಟ ಕಳೀತಾ ಕಳೀತಾ ಹೋದರೆ ನಿಮ್ಮ ಅದೃಷ್ಟದಿಂದ ಮನೆಗೆ ಬೆಳಕು. ಆ ಬೆಳಕಿಗೆ ಕೊರತೆ ಆದರೆ ನಿಮ್ಮಿಂದ ಮನೆಯವ್ರಿಗೆ ಹಾನಿ, ಆ ನಿಮ್ಮ ಜೀವನಕ್ಕೆ ಹಾನಿ, ಆ ಕುಟುಂಬದ ಆಶ್ರಿತರಿಗೆ ಹಾನಿ ಅಲ್ವಾ? ಇದರಿಂದ ನಷ್ಟ ಯಾರಿಗೆ? ಇದೆಲ್ಲ ಕೂಡ ಅವಶ್ಯವಾಗಿ ಗಮನಿಸಬೇಕು. ಪುಣ್ಯಗಳು ಎಲ್ಲೆಲ್ಲಿ ಖರ್ಚಾಗ್ತಾ ಇದೆ ಅನ್ನೋದನ್ನು ಗಮನಿಸಿ ಸಂಪಾದನೆ ಮಾಡೋದು ಬಲು ಕಷ್ಟ. ಶ್ರಮ, ಸಕಾರಾತ್ಮಕತೆ ಇಲ್ಲದೆ ಪುಣ್ಯ ಸಂಪಾದನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಹಾಗಾಗಿ ನೀವೊಂದು ಪುಣ್ಯ ಸಂಪಾದನೆಯನ್ನು ಮಾಡಿದ್ರಿ ಅಂದರೆ ಅದೃಷ್ಟವಂತರು. ಅದನ್ನು ಅನಾವಶ್ಯಕ ಜೀವಗಳಿಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಹಾನಿಯ ಮಾಡುವ ಮೂಲಕ, ಯಾವ ಕಾರಣದಿಂದ ನಾನು ಮೊದಲೇ ಹೇಳಿದಂಥ ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳಿದಂಥ ಸೂಚನೆಗಳು, ಸನ್ನೆ ಇತ್ಯಾದಿ ಇತ್ಯಾದಿ ಹೇಳಿದ್ನಲ್ಲ, ಆ ಕಾರ್ಯಗಳ ಮೂಲಕ ಹಾನಿಯನ್ನು ಮಾಡ್ಕೊಳ್ತಕ್ಕಂಥದ್ದನ್ನು ನಿಲ್ಲಿಸಿ ನಿಮ್ಮ ಪುಣ್ಯವನ್ನು ನೀವು ರಕ್ಷಣೆ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಖರ್ಚಾಗ್ತಾ ಇದೆ, ಎಷ್ಟೆಷ್ಟು ಖರ್ಚು ಮಾಡ್ಕೊಂಡಿದ್ದೀರಾ ಈಗಾಗಲೇ ಅದನ್ನು ಗಮನಿಸಿ. ಒಳ್ಳೆ ಕಾರ್ಯಗಳಿಗೆ ಶ್ರಮ ಪಡಿ. ಒಳ್ಳೆ ಪುಣ್ಯ ಏನು ಪಡ್ಕೊಂಡಿರ್ತೀರಾ ಅದನ್ನು ನಿಮಗೆ, ನಿಮ್ಮ ಕಲ್ಯಾಣಕ್ಕೋಸ್ಕರ, ನಿಮ್ಮ ಕುಟುಂಬದ ಕಲ್ಯಾಣಕ್ಕೋಸ್ಕರ ಬಳಸಿ ಅಂತ ಹೇಳ್ತಾ ಅವಶ್ಯವಾಗಿ ದೈವಿಕಾಚರಣೆಗಳನ್ನು ಮಾಡಿ, ಪೂಜೆ ಕೈಕರ್ಯಗಳನ್ನು, ಜಪತಪಗಳನ್ನು, ಭಗವಂತನ ನಾಮಸ್ಮರಣೆ, ಪೂಜಾ ಕೈಕರ್ಯ, ದೇವಸ್ಥಾನದ ಆ ಒಂದು ದೇವಸ್ಥಾನದಲ್ಲಿ ದೈವದ ದರ್ಶನ ಇತ್ಯಾದಿ ಕಾರ್ಯಗಳನ್ನು ಮಾಡಿ, ಇದರಿಂದ ಪುಣ್ಯ ಹೆಚ್ಚಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ಳೋದು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರ ಜೊತೆಗೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಕೂಡ ಈ ಧೂಪದ ಪೌಡರ್ನ ಬಳಸ್ಬೋದು. ಇದರಿಂದ ಮನೆಯ ವಾತಾವರಣ ಸಕಾರಾತ್ಮಕವಾಗುತ್ತೆ, ತಂತ್ರಮಂತ್ರ ಬಾಧೆ ನಿವಾರಣೆ ಆಗುತ್ತೆ, ದೇಹದಲ್ಲಿನ ಆತ್ಮದ ಹಾವಳಿ ಎಲ್ಲ ನಿಯಂತ್ರಣಕ್ಕೆ ಬರುತ್ತೆ. ಎಲ್ಲಿವರೆಗೆ ಗುಣ ಆಗೋದಿಲ್ಲ ಅಲ್ಲಿವರೆಗೆ ನೀವು ಇದನ್ನು ಬಳಸ್ತಾ ಇರಬೇಕು. ಧೂಪದ ಪೌಡರ್ನ ಯಾವಾಗಲೂ ಬೇಕಾದರೆ ನೀವು ಬಳಸ್ಬೋದು. ವಾರಕ್ಕೆ ಎಲ್ಲ ವಾತಾವರಣ ಚೆನ್ನಾಗಾದ್ಮೇಲೆ ವಾರದಲ್ಲಿ ಎರಡು ದಿನ, ವಾರಕ್ಕೊಂದು ಸಾರಿ ಈ ರೀತಿಯಾಗಿ ಧೂಪದ ಪೌಡರ್ನ ಹಾಕೊಳ್ಳೋದ್ರಿಂದ ಮನೆಯ ವಾತಾವರಣ ಚೆನ್ನಾಗಿರುತ್ತೆ, ಸದಸ್ಯರ ಮನಸ್ಥಿತಿ ಸಕಾರಾತ್ಮಕವಾಗಿರುತ್ತೆ. ಎಲ್ಲ ಕಾರ್ಯಗಳಿಗೂ ಒಂದು ಪ್ರೇರಣೆ, ಒಂದು ಪೂರಕ ವ್ಯವಸ್ಥೆ ಮನೆಯಲ್ಲಿ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ತಂತ್ರ ಮಂತ್ರ ಬಾಧೆಗಳಿಂದ ಬೇರೆ ಏನಾದ್ರು ಸಮಸ್ಯೆಗಳಾಗಿದ್ದರೆ ಹಣಕಾಸಿನ ಅರ್ಜನೆಗೆ ಇದನ್ನು ಸಂಕಲ್ಪ ಮಾಡಿ ಮನೆಯಲ್ಲಿ ಬೆಳಗ್ಗೆ ಸಾಯಂಕಾಲ ಹಾಕಿ, ಅಂಗಡಿ ಮಳಿಗೆ ಮುಂಗಟ್ಟು ಹೊರ ಸ್ಥಳಗಳಲ್ಲೂ ಕೂಡ ಹಾಕಿ, ಇದರಿಂದ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಪೌಡರ್ ಇದೆ ಸ್ನಾನಕ್ಕೆ ಬಳಸೋದು, ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಬೇರೆ, ತಲೆಗೆ ಹಚ್ಚೋದು ಬೇರೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಸಂಖ್ಯಾಶಾಸ್ತ್ರದ ಬಗ್ಗೆ ಕೂಡ ಕೇಳ್ಬೋದು. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ನಿಮಗೆ, ಯೋಗ ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು ಇತ್ಯಾದಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ಹಾಗೆಯೇ Vijaydurga Aparajita channel ಕೂಡ ಇದೆ, ಆ ಒಂದು ಚಾನಲ್ ಕೂಡ ತಾವು ವೀಕ್ಷಿಸಬಹುದು. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.